ನಾವು ಕಾಲಿಗೆ ಹಾಕೋಣ ಶೂ ಮತ್ತೆ ಚಪ್ಪಲ್ಗಳನ್ನೇ ಎ ಸಿ ಚೇಂಬರಲ್ಲಿ ಇಟ್ಕೊಂಡು ಮಾರ್ತಾ ಇದೀವಿ. ವೆಜಿಟೇಬಲ್ಸ್ನ ಎಲ್ಲ ರೋಡ್ ಸೈಡ್ ಇಟ್ಕೊಂಡು ಮಾರ್ತಾ ಇದೀವಿ. ಮಾರೋದು ಮಾರಿ ಅದನ್ನ ಸಫಿಸ್ಟಿಕೇಟೆಡ್ ಆಗಿ ಈ ಥರ ಬಾಕ್ಸಲ್ಲಿ ಇಟ್ಕೊಂಡು ಮಾರಿ.
CricDost. Through this platform, you can start building the network. But the objective is like, this is not a fantasy game. This is not a, like a game you want to make money.
So ತಮ್ಮ ಮನೆಯಲ್ಲಿ ಏನು ಪೇಪರ್, ಪ್ಲಾಸ್ಟಿಕ್, ಎಲೆಕ್ಟ್ರಾನಿಕ್ ಐಟಮ್ ಏನೂ ಇದ್ರೆ ನಾವು ಮನೆ ಮಠ ಬಂದು ತೊಗೊಂಡು ಹೋಗ್ತೀವಿ. ಸೊ ನಾವೇನು ಮಾಡ್ತಿದ್ದೀವಿ, ನಾವು ಲೋಕಲ್ ಸ್ಕ್ರಾಪ್ ಡೀಲರ್ ಮತ್ತು ಕಬಾಡಿ ವಾಲ ಯಾರು ಇದಾರಲ್ಲ, ಅವ್ರಿಗೆ ಎಂಪವರ್ ಮಾಡಿ ಅವ್ರಿಗೆ ಹೆಚ್ಚು ಬಿಸ್ನೆಸ್ ಕೊಡ್ತಿದ್ದೀವಿ.
Government of Karnataka and K D E M has helped, you know, startups from H D B cluster a lot.
G P S ಡಿವೈಸಸನ್ನು use ಮಾಡಿ ಅವ್ರ ಮನೆಯವರಿಗೆ ಸರಿಯಾದ ಟೈಮ್ಗೆ ರೀಚ್ ಆಗೋಕ್ಕೆ, ಸೇಫಾಗಿ ರೀಚ್ ಆಗೋಕ್ಕೆ ನಾವು ಸಹಾಯ ಮಾಡ್ತೀವಿ.
ನಮ್ಮ ಮಷೀನ್ ಏನ್ ಮಾಡ್ತಾ ಇದೆ ಅಂದ್ರೆ, ಒಂದು ಲೇಬರ್ ಅಥವಾ ಇಬ್ರು ಲೇಬರ್ ಅಂತ ಹಿಡ್ಕೊಂಡು ಜಸ್ಟ್ ನಾಲ್ಕು ಅವರ್ ಗಂಟೆಯಲ್ಲಿ ಇಡೀ ಎಕರದ್ದು ನಾವು ಸಂಪೂರ್ಣ ಬೆಳೆ ಕಟಾವು ಮಾಡ್ಕೊಡ್ಬೋದು.